ತಮ್ಮ ತಮ್ಮ ಹೊಲಗಳಲ್ಲಿ ಕೃಷಿ ಚಟುವಟಿಕೆಯಲ್ಲಿ ಉದಾಹರಣೆಗೆ ಕಳೆ ತೆಗಿಬೇಕಾದ್ರೆ ಮತ್ತೆ ಬದನೆ ಗಿಡಕ್ಕೆ ಟೊಮ ಗಿಡಕ್ಕೆ ಮೆಣಸಿನ ಗಿಡಕ್ಕೆ ಇವಕ್ಕೆಲ್ಲ ನೀರು ಕಟ್ತಿರ್ಬೇಕಾದ್ರೆ ಆಮೇಲೆ ಬಣವೇದಲ್ಲಿ ಬಂದ್ಬಿಟ್ಟು ಹುಲ್ಲನ್ನು ತಗೋಬೇಕಾದ್ರೆ ಹೀಗೆ ಕೃಷಿ ಕಾರ್ಯಕ್ರಮಗಳಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿರುವಾಗ ಆಕಸ್ಮಿಕವಾಗಿ ಏನಾದ್ರೂ ಹಾವು ಕಚ್ಚಿದಲ್ಲಿ ಕಚ್ಚಿ ಮರಣ ಹೊಂದ ಸಮಯದಲ್ಲಿ ಆ ಕುಟುಂಬದ ಆ ರೈತ ಕುಟುಂಬದ ವಾರಸುದಾರಿಗೆ ಸರ್ಕಾರದ ಹೊತ್ತಿನ ಎರಡು ಲಕ್ಷಗಳ ಒಂದು ಪರಿಹಾರ ಧನವನ್ನ ನೀಡಲಾಗ್ತಾ ಇದೆ ಮೇಲೆ ಅಪ್ಪಿ ತಪ್ಪಿ ಆಕಸ್ಮಿಕ ಮರಣ ಅಂತ ಇರ್ತೇವೆ ರೈತರಿಗೆ ಆಕಸ್ಮಿಕ ಮರಣ ಅಂತ ಈಗ ತೆಂಗಿನ ಮರಣ ಕಾಯಿ ಕೀಳಿ ಕತ್ತಿರ್ತಾರೆ ಅಡಕೆ ಮರದಲ್ಲಿ ಅಡಕೆ ಕಾಯಿನ ಕೀಳಿ ಕತ್ತಿರ್ತಾರೆ ಹಾಗೆನೆ ಹುಣಸೆ ಮರದಲ್ಲಿ ಹುಣಸೆ ಹಣ್ಣು ಬಳಲಿಕ್ಕೆ ಹತ್ತಿರ್ತಾರೆ ಇಂಥ ಒಂದು ಸಂದರ್ಭಗಳಲ್ಲಿ ನಾವು ಆಕಸ್ಮಿಕ ಮರಣ ಜಾರಿ ಬಿದ್ದ ಬಿದ್ದು ಮೃತರಾದಲ್ಲಿ ಅಂತಹ ಕುಟುಂಬದ ರೈತರ ಕುಟುಂಬದ ವಾರಸುದಾರಿಗೆ ಇಲ್ಲಿಯೂ ಸಹ ಎರಡು ಲಕ್ಷ ರೂಪಾಯಿಗಳ ಒಂದು ಪರಿಹಾರ ಧನವನ್ನ ನೀಡಲಾಗ್ತಾ ಇದೆ ಇನ್ನು ಇದೆಲ್ಲ ಆದ ಮೇಲೆ ಸಾಮಾನ್ಯವಾಗಿ ಬೆಳೆ ಕಾಟವಾದ ಮೇಲೆ ಬರ್ತಕ್ಕಂಥ ಮೇವನ್ನ ಅವರು ಬಣವೆ ಹಾಕೊತಾರೆ ಬಣವೆ ಹಾಕೊಂಡಾಗ ಆ ಒಂದು ಬಣವೆ ಏನಾದರೂ ಅಪ್ಪಿತಪ್ಪಿ ಆಕಸ್ಮಿಕವಾಗಿ ಬೆಂಕಿಗೆ ತಗಲಿ ಅದು ಬಣವೆ ಏನಾದರೂ ಸುಟ್ಟು ಹೋದ ಒಂದು ಸಂದರ್ಭಗಳಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರದವರೆಗೂ ನನ್ನ ನಮಗೆ ಸರ್ಕಾರದವರೊಂದು ಪರಿಹಾರವನ್ನ ಇನ್ನು ಈ ಒಂದು ಈ ಇದಕ್ಕೆ ಸಂಬಂಧಪಟ್ಟಂತೆ ಬಿಟ್ಟರೆ ಮುಖ್ಯವಾಗಿರ್ತಕ್ಕಂಥ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ನಾವೇನ್ ಮಾಡ್ತೀವಿ ರೈತರಿಗೆ ಬಿತ್ತನೆ ಬೀಜನ ನಾವು ವಿತರಣೆ ಮಾಡ್ತೀವಿ ಸಣ್ಣ ಮತ್ತು ಸಣ್ಣ ರೈತರಿಗೆ ಬಿತ್ತನೆ ಬೆಳೆ ವಿಚಾರ ಮಾಡೋಕ್ಕಾದ್ರೆ ಇಲ್ಲಿ ಕೆಲವು ಸಂದರ್ಭಗಳಲ್ಲಿ ನಮಗೆ ನಿಜಚಿಡಿ ಬಿತ್ತನೆ ಬೀಜನ ವಿತರಣೆ ಮಾಡ್ತೀವಿ ಪ್ರಮಾಣಿತ ಬಿತ್ತನೆ ಬೀಜನ ವಿತರಣೆ ಮಾಡ್ತೀವಿ ಆ ಐದು ಹುಬ್ಬಳ್ಳಿಗಳಲ್ಲೂ ಮುಂಗಾರು ಹಂಗಾಮು ಪ್ರಾರಂಭ ಆದ ತಕ್ಷಣಕ್ಕೆ ಸರ್ವೇ ಸಾಮಾನ್ಯ ನಾವು ಮೇ ಎರಡನೇ ವಾರದಿಂದ ನಾವು ಬಿತ್ತನೆ ಬೀಜನ ಪ್ರಾರಂಭ ಮಾಡಿ ಆಗಸ್ಟ್ ಮೂವತ್ತೊಂದನೇ ತಾರೀಕು ಅಂತ್ಯದವರೆಗೂ ಸಹ ನಮ್ಮ ರೈತ ಬಾಂಧವರು ಬಿತ್ತನೆ ಬೀಜಗಳನ್ನ ರಿಯಾಯಿತಿ ದರದಲ್ಲಿ ವಿತರಣೆ ಮಾಡ್ತೀವಿ ಇದು ಸಹ ಒಂದು ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮ ಅಂತಕ್ಕಂಥ ಒಂದು ಇದು ಆದಮೇಲೆ ನಮಗೆ ಹಾಗ ಈಗಾಗಲೇ ಹೇಳಿದಿ ಈ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಹಾಗೆ ಲಘು ಪೋಷಕಾಂಶಗಳ ನಿರ್ವಹಣೆ ಅಂತಕ್ಕಂಥ ಸಣ್ಣ ಇವೆಲ್ಲ ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್ ಅಂತಕ್ಕಂಥ ಒಂದು ಕಾರ್ಯಕ್ರಮದಡಿ ಇವೆಲ್ಲ ಬರ್ತವೆ ರಾಜ್ಯ ವಲಯ ಯೋಜನೆಗಳು ಇನ್ನು ಸಾಮಾನ್ಯವಾಗಿ ಬಹಳಷ್ಟು ಇದು ವಿಶೇಷವಾಗಿರ್ತಕ್ಕಂಥ ಒಂದು ರೈತರಿಗೆ ನಾವು ಸಹಾಯಧನ ಅಂತ ಹೇಳಲಿಕ್ಕೆ ಬರೋದಿಲ್ಲ ಇದು ನಾವು ಪರಿಹಾರಧನ ಅಂತ ಹೇಳ್ತೀವಿ ಯಾಕಂದರೆ ಇದು ರೈತರ ಆತ್ಮಹತ್ಯೆ ಹಾವು ಕಡಿತ ಆಕಸ್ಮಿಕ ಮರಣ ಮತ್ತು ಏನಾದರೂ ಬೆಂಕಿ ಬಿದ್ದಾಗ ಅದಕ್ಕೆ ಪರಿಹಾರ ನೀಡ್ತಕ್ಕಂಥ ಒಂದು ಇದೊಂದು ಕಾರ್ಯಕ್ರಮ ಇದೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರೈತ ಬಾಂಧವರು ಕೃಷಿಗೆ ಸಾಲ ಮಾಡಿರ್ತಾರೆ ಬ್ಯಾಂಕ್ಗಳಿಂದ ಅಧಿಕೃತ ಬ್ಯಾಂಕ್ಗಳಿಂದ ಸಾಲ ಮಾಡಿಕೊಂಡು ಅವರು ವ್ಯವಸಾಯ ಮಾಡ್ತಾ ಇರ್ತಾರೆ ಯಾವಾಗ ಬೆಳೆ ಕೈಗೆ ಸಿಗೋದಿಲ್ವ ಆ ಸಮಯದಲ್ಲಿ ಮನ ಬಿಟ್ಟು ಸಾಲ ತೀರಿಸಲಿಕ್ಕೆ ಆಗದಂತ ಸಮಯದಲ್ಲಿ ಆಕಸ್ಮಿಕವಾಗಿ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಸಂದರ್ಭಗಳಲ್ಲಿ ಆ ಅರ್ಹ ಕುಟುಂಬದ ರೈತರ ಕುಟುಂಬದ ವಾರಸುದಾರರಿಗೆ ಸರ್ಕಾರದಿಂದ ರೂ ಐದು ಲಕ್ಷಗಳ ಒಂದು ಪರಿಹಾರ ಧನವನ್ನ ನೀಡಲಾಗುತ್ತೆ ಇದು ರೈತರ ಆತ್ಮಹತ್ಯೆ ಸಂಬಂಧಪಟ್ಟಿದ್ದು ಹಾಗೇನೆ ಮತ್ತೊಂದು ಇಲ್ಲದಕ್ಕಿಂತ ಮುಖ್ಯವಾಗಿ ಇರ್ತಕ್ಕಂಥ ಯೋಜನೆ ಇವತ್ತು ನಮ್ಮ ಶಿರಾ ತಾಲೂಕಿನಲ್ಲಿ ಮಳೆ ಆಗ್ತಕ್ಕಂಥ ಸ್ವಲ್ಪ ಬಹಳಷ್ಟು ವ್ಯತ್ಯಾಸ ಬಂದ್ರೆ ಮಳೆ ಕಂಟಿನ್ಯೂಸ್ ಬರುತ್ತೆ ಬರಲಿಲ್ಲ ಅಂದ್ರೆ ಮಳೆ ಬರುವುದಿಲ್ಲ ಇಂತಹ ಸಂದರ್ಭದಲ್ಲಿ ರೈತರಿಗೆ ಏನಪ್ಪ ಎಲ್ಲೋ ಒಂದ್ ಕಡೆಗೆ ಈ ಲಘು ನೀರಾವರಿ ಯೋಜನೆ ಅಂತಕ್ಕಂಥ ಬಹಳಷ್ಟು ಸಹಾಯ ಆಗ್ತಾ ಇದೆ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಐದು ಹೋಬಳಿಗಳಲ್ಲಿ ರೈತ ಸಂಪರ್ಕಗಳಲ್ಲಿ ಭೇಟಿ ಕೊಟ್ಟು ನನಗೆ ಈ ತರ ಘಟಕ ಬೇಕು ಲಘು ಲಘು ನೀರಾವರಿ ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೆಚ್ಚು ಜನರು ಈ ಒಂದು ಯೋಜನೆಯಲ್ಲಿ ಬರ್ತಾರೆ ಇಲ್ಲಿ ಸಾಮಾನ್ಯ ವರ್ಗದ ರೈತರಿಗೂ ಪರಿಶಿಷ್ಟ ಜಾತಿ ರೈತರಿಗೂ ಪರಿಶಿಷ್ಟ ವರ್ಗದ ರೈತರಿಗೂ ಸಹನ ಎಲ್ರಿಗೂ ಸಹ ಶೇಕಡಾ ತೊಂಬತ್ತರ ರಿಯಾಯಿತಿ ದರದಲ್ಲಿ ಗರಿಷ್ಠ ಒಂದು ಲಘು ನೀರಾವರಿ ಘಟಕಗಳನ್ನು ಈ ಒಂದು ಖರೀದಿಸ್ಲಿಕ್ಕೋಸ್ಕರ ಇಲ್ಲಿ ಸಹಾಯಧನವನ್ನು ನೀಡಲಾಗುತ್ತೆ ಹಾಗಾಗಿ ನಾವು ಸಹ ಯಾವುದೇ ಒಂದು ಕಾರ್ಯಕ್ರಮ ಆದರೂ ನಮ್ಮ ತಾಲೂಕಿನ ರೈತ ಬಾಂಧವರು ಈ ಒಂದು ಸವಲತ್ತುಗಳನ್ನ ಪಡೆದುಕೊಳ್ಳಂಥ ಒಂದು ನಿಟ್ಟಿನಲ್ಲಿ ನಾವು ಇವನ್ನೆಲ್ಲವನ್ನೂ ಸಹ ರೈತ ಬಾಂಧವರಿಗೆ ನಾವು ತಿಳಿಸ್ಕೊಡ್ತೀವಿ ಹಾಗೆಯೇ ಹೆಚ್ಚಿನದವಾಗಿ ಏನಾದರೂ ಇನ್ನೂ ಹೆಚ್ಚಿನ ಒಂದು ವಿವರಗಳು ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರ ಒಂದು ಆ ಕಚೇರಿ ಇತ್ತೆ ಕಚೇರಿಯಲ್ಲಿ ನೀವು ಸಂಪರ್ಕ ಮಾಡಿಕೊಂಡ್ರೆ ಇವತ್ತು ಎಲ್ಲಾ ಸವಲತ್ತುಗಳನ್ನ ನೀವು ಪಡ್ಕೊಳ್ಬಹುದು ಇನ್ನೆಲ್ಲ